ಅಲ್ಲೋಲ ಕಲ್ಲೋಲ ಪ್ರೀತಿನೇ ಎಲ್ಲ, ಯಾರನ್ನೂ ಬಿಟ್ಟಿಲ್ಲ ಈ ಪ್ರೇಮ ಜಾಲ. ಬಾಯೆಂದು ಅಂದಾಗ ಎಂದು ಬರೋದಿಲ್ಲ, ಹೋಗೆಂದು ಅಂದಾಗ ಎಂದೆಂದು ಹೋಗಲ್ಲ. ಹೀಗೇಕೆಯೋ ಪ್ರೀತಿ. ಅಲ್ಲೋಲ ಕಲ್ಲೋಲ ಪ್ರೀತಿನೇ ಎಲ್ಲ, ಯಾರನ್ನೂ ಬಿಟ್ಟಿಲ್ಲ ಈ ಪ್ರೇಮ ಜಾಲ.
ಖುಷಿಯಾಗಿದ್ದಾಗ ದೇವರು ಎಂತೆಂಥವ್ರನ್ನ ಸೃಷ್ಟಿ ಮಾಡಿಬಿಡ್ತಾನೆ. ಕೋಪ ಬಂದಾಗ ಮಾತ್ರ ನನ್ನಂತವ್ರನ್ನ ಸೃಷ್ಟಿ ಮಾಡಿಬಿಡ್ತಾನೆ. ಸಾಮ್ರಾಜ್ಯ, ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ. ಈ ಸರ್ಪದ ಸಾಮ್ರಾಜ್ಯದಲ್ಲಿ ಅದು ಈ ನರನಾಗನೇ ಸಾಮ್ರಾಟ್. ಈ ಸಾಮ್ರಾಟನನ್ನು ಮುಟ್ಟುವ ಬಂಟ ಇನ್ನು ಈ ಸೃಷ್ಟಿಯಲ್ಲೇ ಹುಟ್ಟಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ.
ನನ್ನ ದೃಷ್ಟಿ ತಪ್ಪಿ ಹುಟ್ಟಿದರೆ ಅವರ ಘಟ ಉರುಳಿಸಿ ಹರಿಶ್ಚಂದ್ರ ಗೋಟಿನಲ್ಲಿ ಸೊಟ್ಟ ಭಸ್ಮನನ್ನು ಹಣೆಗೆ ಧರಿಸಿಕೊಳ್ಳುವುದೇ ನನ್ನ ಹೊಟ್ಟು ಗುಣದ ಗೊಟ್ಟು.
ನರನಾಗ, ಇಂದು ನಿನ್ನ ನಗವಿನ ಅರಬಟವನ್ನು ನೋಡಿದರೆ ಅದೇನು ಮೂಲ ಕಾರಣ ಇರಬಹುದು?
ಕಾರಣ ವಿಷಕಂಠ, ಕಾರಣವಿಲ್ಲದೆ ನಗುವನಲ್ಲ ಈ ನರನಾಗ. ಕಾರಣವಿದೆ, ಅದು ಬಲವಾದ ಕಾರಣವಿದೆ.
ನರನಾಗ, ನರನಾಗ, ಇಂದು ನಿನ್ನ ನಗವಿ ಯಾವುದು ನಿನ್ನ ನಗು ಅದೇನಂತ ಅದನ್ನು ಕೇಳಿ ನಾನು ಕೂಡ ಸಂತೋಷ ಪಡಬಲ್ಲೆ.
ಹೇಳುತ್ತೇನೆ ವಿಷಕಂಠ, ಹೇಳುತ್ತೇನೆ, ಧಾರಾಳವಾಗಿ ಹೇಳುತ್ತೇನೆ. ಆ ಸಂತೋಷದ ಸಂಗತಿ ವಿಷಯ ನಗುವಿನ ನಿಸರ್ಗವನ್ನೇ ನಿರ್ಮಿಸೋಣ.
ನರನಾಗ, ಅದೇನು ನಿನ್ನ ಸಮ್ಮಿತಿಯಂತೆ ಆಗಲಿ. ಆ ಸಂತೋಷದ ಸುದಿನವನ್ನು ಆದಷ್ಟು ಬೇಗ ಧಾವಿಸಿ ಬರಲೆಂದು ನಾನು ಕೂಡ ಆಚಿಸುವೆ ಎನ್ನ ಮನದಲ್ಲೇ.
ಹಾ ವಿಷಕಂಠ, ಒಟ್ಟಿಗೆ ಸೇರಿ ಒಂದ್ ಕಪ್ ಚಾ ಸೇವಿಸೋಣ ನಡೆ.
ಆಗಲಿ ನರನಾಗ.
ತಲಾಟಿ, ಲೇ ತಲಾಟಿ.
ಶುರು ಆತ್ರಿ ಮಗನ ಗಲಾಟೆ. ಹೇಳ್ರಿ ದನಿ.
ಏ ತಲಾಟಿ, ಇಂದು ತೆಟ್ಟಿದೆ, ಸ್ವಲ್ಪ ಚಹಾ ಮಾಡಿಕೊಂಡು ಬಾ, ಸ್ಪೆಷಲ್ ಇರಲಿ.
ಆಯ್ತ್ರಿ ದನಿ. ಚಾ ಕಟ್ಟಿ ಪುಡಿ ಹಾಕ್ಲೋ ಇಲ್ಲ ಕಾಫಿ ಪುಡಿ ಹಾಕ್ಲೋ?
ಲೇ ತಲಹರಟೆ ತಲಾಟಿ, ಸ್ವಲ್ಪ ಖಾರದ ಪುಡಿ ಹಾಕಿಕೊಂಡು ಬಾರ್ಲಿ.
ಆಯ್ತ್ರಿ ದನಿ.
ಹೋಗಲಿ ಬಿಡು ನನಗ, ಅಷ್ಟೇಕೆ ಕುಪಿತಗೊಳ್ಳುತ್ತೀಯ?
ಸ್ಪೆಷಲ್ ಚಾ
ಲೇ ತಲಾಟಿ, ಏನಿದು?
ಎಲ್ಲೈತ್ರಿ ದನಿ?
ಚಹಾದಲ್ಲಿ ಖಾರದ ಪುಡಿ ಹಾಕಿಕೊಂಡು ಬಂದಿರುವೆಯಾ?
ರೀ ದನಿ, ನೀವೇ ಹೇಳಿರಲ್ರಿ ಚಾದಲ್ಲಿ ಖಾರದ ಪುಡಿ ಹಾಕು ಸ್ಪೆಷಲ್ ಇರುತ್ತೆ ಅಂತ, ಅದಕ್ಕೆ ಹಾಕೊಂಬಂದನ್ರಿ.
ಲೇ ತಲಾಟಿ, ನಿಮ್ಮ ದನಿ ಒಂದ ತೊಟ್ಟು ವಿಷ ಹಾಕಿಕೊಂಡು ಬಾ ಅಂದ್ರೆ ಹಾಕಿಕೊಂಡು ಬರುವೆಯಾ?
ರೀ ಅಪ್ಪ ದನಿ, ನಮ್ಮ ಸಾವುಕಾರ ಸೇವೆ ಮಾಡಕ್ ಬಂದೇನೆ. ಅವ್ರ ಏನ್ ಹೇಳ್ತಾರ ಅದನ್ನ ಮಾಡೋದೇ ನನ್ನ ಆದ್ಯ ಕರ್ತವ್ಯ ರೀ ಅಪ್ಪ ದನಿ.
ಲೇ ನಾಯಿ, ಮುಚ್ಚು ಬಾಯಿ. ಲೇ ಬಾಯಿ ಯಾಕೆ ಮುಚ್ಚಿದೆ?
ನೀವ ಮುಚ್ಚಂದ್ರಲ್ರಿಪ್ಪ.
ಹೆಚ್ಚಿಗೆ ಮಾತನಾಡಿದೆ ಅಂದ್ರೆ ಬಿಚ್ಚಿ ಬಿಡ್ತೀನಿ ಮಗನ ನಿನ್ನ ತಲೆ ಬುರುಡೆಯನ್ನು.
ತಪ್ಪಾಯ್ತ್ರಿ ಅಪ್ಪ.
ಅಣ್ಣ, ನಾನು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರ್ತೀನಿ ಅಣ್ಣ.
ಯಾಕಮ್ಮ ತಂಗಿ?
ನಾಳೆ ನನ್ನ ಗೆಳತಿಯ ಮದುವೆ ಇದೆ, ಅದಕ್ಕೆ ಹೋಗಿ ವಿಶ್ ಮಾಡಿ ಬರ್ತೀನಿ ಅಣ್ಣ.
ಹೊರಗಡೆ ನನ್ನ ಕಾರಿದೆ, ತೆಗೆದುಕೊಂಡು ಹೋಗಮ್ಮ.
ಬೇಡ ಅಣ್ಣ, ನಂದೇ ಕಾರಲ್ಲೇ ಹೋಗ್ತೀನಿ ಅಣ್ಣ.
ಏ ಹಾ, ಏನು ಇವಳ ರೂಪ, ಹೆಸರಿಗೆ ತಕ್ಕ ರೂಪಿಸರ ರೂಪ.
ಆ ರೂಪ ಈತ ನನ್ನ ಗೆಳೆಯ ವಿಷಕಂಠ ಅಂತ.
Hello, I am Roopa.
ನಾನು ವಿಷಕಂಠ ಅಂತ.
ಹಾ ಅಣ್ಣ, ಅಂದ ಹಾಗೆ ನನ್ಗೆ ಲೇಟ್ ಆಯಿತು, ನಾನು ಬರ್ತೀನಿ ಅಣ್ಣ.
ಆದಷ್ಟು ಬೇಗ ಬಂದು ಬಿಡಮ್ಮ.
ಸರಿ ಅಣ್ಣ, ನೀನೇನು ಭಯ ಪಡ್ಬೇಡ. ನಾನು ಯಾರು ಗೊತ್ತಾ? ಸುತ್ತ 10 ಹಳ್ಳಿಯ ಘಟ ಸರ್ಪನ ತಂಗಿ ರೂಪ ಅಂತ. ನನ್ನನ್ನು ಮುಟ್ಟುವ ಧೈರ್ಯ ಯಾರಿಗಿದೆ ಅಣ್ಣ?
ಹೆಣ್ಣಲ್ರಿ ಇವಳು, ಹೆಣ್ಣು ರೂಪಾಯಿ ಗಂಡ ದೇವ್ರಿ ಇದು.
ಅಣ್ಣ ಸರಿ ಅಣ್ಣ, ನಾನಿನ್ನು ಹೋಗಿ ಬರ್ತೀನಿ ಅಣ್ಣ.
ಭಯವಲ್ಲಮ್ಮ, ನಿನ್ನ ಮೇಲಿರುವ ಅತಿಯಾದ ಪ್ರೀತಿ.
ಹೌದೇನಣ್ಣ, ನೀನೇನು ಭಯ ಪಡ್ಬೇಡ. ಸರಿ ಅಣ್ಣ, ನಾನು ಹೋಗಿ ಬರ್ತೀನಿ.
ನರನಾಗ, ಹುಲಿಗೆ ತಕ್ಕ ಹುಲಿಯ ನಿನ್ನ ತಂಗಿ ರೂಪ.
ರೂಪಾಳನ್ನು ಹೇಗಾದರೂ ಮಾಡಿ ನನ್ನ ಸತಿಯನ್ನಾಗಿ ಮಾಡಿಕೊಂಡು ನನ್ನ ಮನೆ ತುಂಬಿಸಿಕೊಳ್ಳದಿದ್ದರೆ ನನ್ನ ಹೆಸರು ವಿಷಕಂಠನೇ ಅಲ್ಲ.
ಲೇ ವಿಷಕಂಠ, ಏನು ವಿಚಾರಿಸುತ್ತಿರುವೆ?
ಹಾ, ಏನಿಲ್ಲ ನನಗ, ನನಗೂ ಹೋಗಿ ಬರಲೇ.
ಹೋಗುವಂತೆ ವಿಷಕಂಠ, ನಿನಗೋಸ್ಕರ ಪಾರ್ಟಿ ಅರೇಂಜ್ ಮಾಡಿರುವೆ. ಆ ತಲಾಟಿ, ಡ್ರಿಂಕ್ಸ್ ಹಾಕಿ ಡ್ಯಾನ್ಸರ್ ನನ್ನ ಕರೆದುಕೊಂಡು ಬಾ.
ಆಯ್ತ್ರಿ ದಣಿ.
ಹಾ ನನನಾಗ ನನ್ನ ಮುಖ್ಯವಾದ ಕಾರ್ಯವಿದೆ, ನಾನು ಬರುತ್ತೇನೆ.
ಹೋಗುವೆ ವಿಷಕಂಠ, ಹೋಗು. ಆದರೆ ನಿನ್ನ ಅರಮನೆಗಲ್ಲ, ನರಕದ ಮನೆಗೆ. ನಿನ್ನಿಂದ ಕೆಟ್ಟ ಕಾರ್ಯ ಮಾಡಿಸಿ ಅದರಿಂದ ಕೋಟಿಗಟ್ಟಲೆ ಹಣ ಗಳಿಸಿ ಹಣದಿಂದಲೇ ನಿನ್ನ ಹೆಣ ಉರುಳಿಸಿ ಮಸಣದ ದಾರಿ ತೋರಿಸುತ್ತಿದ್ದರೆ ನನ್ನ ಹೆಸರು ನರ ರೂಪದ ನರ ನಾಗನೇ ಅಲ್ಲ. ತಲಾಟಿ, ಹೋಗು, ಇವನಿಗೊಂದು ಹೊಸ ಪ್ಲಾನ್ ಅನ್ನು.
<laughs> ದಣಿ ಎಷ್ಟು ಮಾಡಿಬಿಟ್ರೆ ಸಿಕ್ಕು ವಿಲಿ ವಿಲಿ ಒದಾಡೋಕ್. ಬರ್ರಿ ಬರ್ರಿ ಹೋಗೋಣ.
ಆಯ್ತು ನಡಿ ತಲಾಟಿ, ಹೋಗುವಂತೆ.
ಪ್ರೇಮವೇನ ಹೃದಯವೇನ ಓಂಕಾರನ, ಪ್ರೇಮವೇನ ಹೃದಯವೇನ ಓಂಕಾರನ. ಬ್ರಹ್ಮ ಬರೆದ ಬರಹ ನಾ ಬರೆದೇ ಪ್ರೀತಿ ಬರಹ, ಬ್ರಹ್ಮ ಬರೆದ ಬರಹ ನಾ ಬರೆದೇ ಪ್ರೀತಿ ಬರಹ. ಈ ಭೂಮಿ ನಾವು ಗುರಿಯಂತೆ ತಿರುಗಿಸೋ ಚಾಟಿ.
ಪ್ರೇಮವೇನ ಹೃದಯವೇನ ಓಂಕಾರನ. ಸೌಂದರ್ಯವೇ ಸಂಗೀತವೇ ಹೃದಯಗಳ ಸೇತುವೆ, ಸುಪ್ರಭಾತ ಪ್ರೇಮದಾತ ಹೃದಯಗಳ ಪ್ರೇಮ.